ಈಗ ಸ್ವಲ್ಪ ಜನ ಜಾಸ್ತಿ ಆಗಿದ್ರೆ ಒಂದು 100 ಜನ ತನಕ ಅಡ್ಮಿಷನ್ ಆಗಿದೆ. ಅದರಲ್ಲಿ ನಾವು ಒಂದು 60 ಜನ ಮಾತ್ರ ರಿಟೈನ್ ಮಾಡ್ಕೊಂಡ್ವಿ. ಇನ್ನು 40 ಜನಕ್ಕೆ ನೀವೇನು ಭಯ ಬೀಳೋ ಬ್ಯಾಚ್ ಅಂತ ಡಿವೈಡ್ ಮಾಡಿ. ಸೊ ಅದರಲ್ಲಿ ನಿಮಗೆ sir, we have created a mock-up and so that they can train them for how to do the service, how the cutlery is arranged. We have created for 24 people sitting, sir, like 6 tables, and we didn't put one more because it will be crowded. So 24 people, they will have an experience. They will, every day they will practice. We will not have keep a real liquor, sir.
Unless we have license, you cannot.
No, we will not keep a real liquor, sir. Yeah, how to take an order, how the KOT prints in that counter there. It's a kitchen printer. So they take an order through the mobile or a device. So automatically it goes into the kitchen printer. So then bill comes here and will present it to the guest.
You have a hotel?
Yes, sir, it does.
One more thing, sir. You just see the clock, sir.
So just to have a, so like here we'll have a separate duvet and runners and pillows and everything has a meaning, everything has a position. Okay, and how it has to be tucked in, and the bookshelves and the lighting. So everything is created very. So this is, I mean, to teach them how.
ಒಂದು ನಿಮಿಷ ಸರ್, ಸರ್.
Prashant Kumar Mishra ಸಾಹೇಬರು ಬಂದಿದ್ದಾರೆ. ಅವ್ರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ನ CEO ಆದಂತ ಶರಣಪ್ಪ ಸರ್ ಬಂದಿದ್ದಾರೆ, ಅವ್ರನ್ನು ಸಹ ತಮ್ಮೆಲ್ಲರ. ಅದೇ ರೀತಿಯಾಗಿ ಜಿಲ್ಲಾ ಉದ್ಯೋಗ ಅಧಿಕಾರಿ ಹಾಗೂ ಕೌಶಲಾಭಿವೃದ್ಧಿ ಅಧಿಕಾರಿಯಾದಂಥ ಅಕ್ಕನವರು ಬಂದಿದ್ದಾರೆ, ಅವ್ರನ್ನು ಸಹ ಈ.
Sir, ಸ್ವಲ್ಪ ಹಂಗೆ ನಿಂತ್ಕೊಂಡ್ಬಿಡಿ ಸರ್.
ಮತ್ತು ಕೈಗಾರಿಕಾ ಸಂಸ್ಥೆ ವತಿಯಿಂದ ಇವತ್ತು ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಕೈಗಾರಿಕಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ಈ ಒಂದು ಕಾರ್ಯಾಗಾರಕ್ಕೆ ಉಪಸ್ಥಿತ ಆಗಿರುವ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ರಾಹುಲ್ ಶಂಕನೂರ್ ಅವರೇ, Ballari ಡಿಸ್ಟ್ರಿಕ್ಟ್ ಚೇಂಬರ್ ಆಫ್ ಕಾಮರ್ಸಿನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಈ ಒಂದು ಕಾರ್ಯಾಗಾರಿಗೆ ಅಲ್ಲಿ ಟ್ರೈನಿಂಗ್ ತಗೊಂಡು ಈ ಒಂದು 60 ಜನ ಈ ಒಂದು ಕಾರ್ಯಾಗಾರಕ್ಕೆ ಯಾರು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಸ್ವಾಗತಿಸುತ್ತೇನೆ. Ballari ಜಿಲ್ಲೆಯಲ್ಲಿ ಈ ರೀತಿ ಬಹುಶಃ ನಾವು ಮೊದಲನೇದಾಗಿ ಈ ಒಂದು hotel management skill development skill training ಕಾರ್ಯಕ್ರಮನ ನಾವು ಇಟ್ಟಿದ್ದೀವಿ. ಇದಕ್ಕೆ ನಾನು ಮುಖ್ಯವಾಗಿ ಹೇಳಬೇಕಾದ್ರೆ ನಮ್ಮ CEO Zilla Panchayat ಅವರು ಹಾಗೂ BDCC ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ಈ ಕಾರ್ಯಕ್ರಮನ ಈ ರೀತಿ ರೂಪುರೇಷೆ ಆಗುತ್ತೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಇವತ್ತು ಬಹಳ ಖುಷಿ ಆಯ್ತು. ನಾನು ಈ ಪಕ್ಕದ ಟ್ರೈನಿಂಗ್ ಹಾಲ್ ಹೋದಾಗ ಈ ರೀತಿ ಒಂದು Hotel ಅನ್ನ, ಒಂದು ಮಾಡೆಲ್ Hotel ಅನ್ನ ರೆಡಿ ಮಾಡ್ತಾರಂತ ನಾನು ಅನ್ಕೊಂಡಿರ್ಲಿಲ್ಲ. ನಾವು ಇದಕ್ಕೆ ಹಿಂದೆ ಸುಮಾರು ಮೀಟಿಂಗ್ ಮಾಡಿದ್ವಿ. I must thank all office bearer, ವಿಶೇಷವಾಗಿ ನಮ್ಮ ನಿಧಿ ಅವ್ರಿಗೆ, ಶ್ರೀನಿವಾಸ್ ಅವ್ರಿಗೆ ಹಾಗೂ ಗೌಡ ಅವ್ರಿಗೆ, ನಮ್ಮ ಸ್ಕಿಲ್ ಡಿಪಾರ್ಟ್ಮೆಂಟ್ ಇಂದ ಹಟಪ್ಪ ಅವ್ರಿಗೆ, ಯಾಕೆಂದ್ರೆ ಅವರು ಇದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಈ ಕಾರ್ಯಾಗಾರವನ್ನ ಯಾವ ರೀತಿ ಮಾಡಬೇಕು ಅಂತ ನಮ್ಗೆ ಒಂದು ಜಸ್ಟ್ ಈ ರೀತಿ ಮಾಡಬೇಕು ಅಂತ ಐಡಿಯಾ ಇತ್ತು, ಆದ್ರೆ ಇಷ್ಟು ಚೆನ್ನಾಗಿ ಆಗುತ್ತೆ ಅಂದ್ರೆ ಇವತ್ತು ಫಸ್ಟ್ ಡೇ ಅಷ್ಟೇನೆ, ಆದ್ರೆ ಮೊದಲೇ ದಿನನೇ ಇಷ್ಟು ಪ್ಲ್ಯಾಂಡ್ ಆಗಿ 60 ಜನ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೂ ತಮ್ಗೆ ಯಾವ ರೀತಿ ಉದ್ದೇಶ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಯುವಕರು ಇದ್ದಾರೆ. ಅವ್ರಿಗೆ ಎಲ್ಲ ಇದೆ, ಅವರು ಓದಿದ್ದಾರೆ, ಅವ್ರಿಗೆ ಇಷ್ಟ ಇದೆ, ಆದ್ರೆ ಒಂದು ಸ್ವಲ್ಪ 10% ಟ್ರೈನಿಂಗ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಈ ಒಂದು 30 ದಿವಸದ 60 ದಿವಸದ ಕಾರ್ಯಾಗಾರ ಮುಖಾಂತರ, 45 ಡೇಸ್ ಕಾರ್ಯಾಗಾರ ಮುಖಾಂತರ ತಮ್ಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಹಾಗೂ ಥಿಯರಿಟಿಕಲ್ ಟ್ರೈನಿಂಗ್ ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ Hotel ಮ್ಯಾನೇಜ್‌ಮೆಂಟ್ ಅಲ್ಲಿ ಬೇರೆ ಬೇರೆ ಆಯಾಮ ಇದೆ. ಅವೆಲ್ಲವನ್ನ ಅದು ಸರ್ವಿಂಗ್ ಇರ್ಬೋದು, ಬೆಡ್ ಪ್ರಿಪ್ರೇಷನ್ ಇರ್ಬೋದು, ಬಿಲ್ಲಿಂಗ್ ಇರ್ಬೋದು, ಅವೆಲ್ಲವನ್ನ ಪ್ಲಾನ್ ಮಾಡ್ಕೊಂಡಿದ್ದಾರೆ. ತಾವು ಕೂಡ ಈಗಾಗಲೇ ನೋಡಿರ್ಬೋದು, ಅಟ್ ಎ ಟೈಮ್ ಸುಮಾರು 30-30 ಜನದು 60 ಜನದು ಕಾರ್ಯಾಗಾರವನ್ನ ಪ್ಲಾನ್ ಮಾಡಿದ್ದಾರೆ. I request all the ತಾವೆಲ್ಲರೂ ಏನು ಟ್ರೈನಿಂಗ್ಗೆ ಬಂದಿದ್ದೀರಿ, ರಿಕ್ವೆಸ್ಟ್ ಏನಂದ್ರೆ ಇದನ್ನ ನೀವು ಅರ್ಥ ಮಾಡ್ಕೊಂಡು ನೀಟಾಗಿ ಪ್ರತಿ ದಿವಸ ವಿದೌಟ್ ಆಬ್ಸೆಂಟ್ ಆಗ್ದೇನೆ ದಯವಿಟ್ಟು ನಿಮ್ಮ ಟ್ರೈನಿಂಗ್ ಅನ್ನ ಸರಿಯಾಗಿ ತಗೊಳ್ಳಿ. ಈ ಟ್ರೈನಿಂಗ್ ಜೊತೆಗೆ ಈವನ್ Placement ಕೂಡ ಇದೆ. So that is the first best part. ಯಾಕೆಂದರೆ ಜನರಲಿ ಯಾವುದೋ ಒಂದು ಟ್ರೈನಿಂಗಲ್ಲಿ ಟ್ರೈನಿಂಗ್ ಕೊಟ್ಬಿಟ್ಟು ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರೆ. ಇದಕ್ಕೆ ಏನು ಸರ್ಟಿಫಿಕೇಟ್ ಬೇಕಾಗಿಲ್ಲ. ಯಾಕೆಂದರೆ ಸರ್ಟಿಫಿಕೇಟ್ ಇದ್ರೂ ನಿಮಗೆ ಪ್ಲೇಸ್ಮೆಂಟ್ ಸಿಗಲಿಲ್ಲ ಅಂದರೆ ಅಂಥ ಟ್ರೈನಿಂಗ್ದು ಏನು ಉಪಯೋಗ ಇಲ್ಲ. ಹಾಗಾಗಿ ಇಂಥ ಒಂದು ಕಾರ್ಯಾಗಾರ, ಇಂಥ ಒಂದು ಟ್ರೈನಿಂಗ್ ಪ್ಲ್ಯಾನ್ ಮಾಡಬೇಕಾದ್ರೇ BDCCನವರು ಈಗಾಗಲೇ ಗೋವಾ Chamber of Commerce ಜೊತೆಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಟೂರಿಸಂ ಪೊಟೆನ್ಷಿಯಲ್ ಎಲ್ಲಿ ಎಲ್ಲಿ ಇರುತ್ತೆ ಅಂಥ ಕಡೆ there will be lot of demand for such professional. ಆಮೇಲೆ ನಮ್ಮ ಸೊಸೈಟಿಯಲ್ಲಿ ಒಂದು ರೀತಿ ನಾವು ಏನು ಸರಿಯಾಗಿ ಥಿಂಕ್ ಮಾಡಲ್ಲ. ನಾವೇನು ಥಿಂಕ್ ಮಾಡ್ತೀವಿ, ಆಫೀಸಲ್ಲಿ ಕುತ್ಕೊಂಡು ಯಾರು ಕೆಲಸ ಮಾಡ್ತಾರೆ ಅವರೇ ಕೆಲಸ ಮಾಡ್ತಾರೆ, ಇದು ಬೇರೆ ಎಲ್ಲೂ ಕೆಲಸ ಅಲ್ಲ. ಆ ಥರ ಇಲ್ಲೇ ಇಲ್ಲ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಇವತ್ತು ಇಡೀ ಜಗತ್ತದಲ್ಲಿ hospitality industry is the best industry. ಯಾಕೆಂದರೆ ಹೇಳ್ಬೇಕಾದ್ರೆ ಎಲ್ಲರೂ, ನಾನು ಇರ್ಬೋದು, ಇಲ್ಲಿ ಇರ್ತಕ್ಕಂಥ ಸೇರಿರ್ತಕ್ಕಂಥ ಎಲ್ಲರೂ ಯಾವುದೋ ಒಂದು ಟೈಮಲ್ಲಿ, ಹಾಲಿಡೇ ಟೈಮಲ್ಲಿ ಎಲ್ಲೋ ಒಂದು ಕಡೆ ಹೋಗಿ ಊಟ ಮಾಡಬೇಕು ಅಥವಾ ಸ್ಟೇ ಮಾಡಬೇಕು, ಪ್ರವಾಸ ಮಾಡಬೇಕು ಅಂತ ಮನೋಸ್ಥಿತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ತಾವು ಎಲ್ಲರೂ ಈ ಒಂದು ಟ್ರೈನಿಂಗನ್ನು ಸರಿಯಾಗಿ ತಗೊಂಡ್ರೆ ಇವತ್ತಿಗೆ ಎಲ್ಲ ಫಾರ್ your entire future ಇದು ಒಂದು ಒಳ್ಳೆಯ ಒಂದು ಜಾಬ್ ಆಪರ್ಚುನಿಟಿ ಇರುತ್ತೆ. ನಾನು ಹಿಂದೆ ಮಂಗಳೂರು, ಉಡುಪಿಯಲ್ಲಿ ಕೆಲಸ ಮಾಡಿದ್ದೇನೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಈ ಕೇಟ್ರಿಂಗ್ ಅಲ್ಲಿ ರೆಸ್ಟೋರೆಂಟ್ ಅಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ ಇಡೀ ಮುಂಬೈ ಇರ್ಬೋದು, ಈವನ್ ಗಲ್ಫ್ ಕಂಟ್ರೀಸ್ಗೆ ಹೋಗ್ತಾರೆ. ಹಾಗಾಗಿ ಈ ಸೆಕ್ಟರ್ ಅನ್ನ ಬಹಳ ಇಂಪಾರ್ಟೆಂಟ್ ಇದೆ. I request all of you, ತಾವು ಎಲ್ಲರೂ ತಾವು ಈ ಒಂದು ಟ್ರೈನಿಂಗ್ ತಗೊಂಡು ಅರ್ಥಪೂರ್ವಕವಾಗಿ ಈ ಟ್ರೈನಿಂಗ್ ಕಂಪ್ಲೀಟ್ ಮಾಡಿದ್ರೆ, ಆಮೇಲೆ ಪ್ಲೇಸ್ಮೆಂಟ್ ಕೊಟ್ಟಿದ ನಂತರ ಒಂದು ಮೆಂಟಲ್ ಫೀಲಿಂಗ್ ಇರುತ್ತೆ, ಒಂದೆರಡು ತಿಂಗಳ ಕೆಲಸ ಮಾಡಿಬಿಟ್ಟು ಹೋಗೋಣ, ಆ ರೀತಿ ಮಾಡಬೇಡಿ. ಯಾಕೆಂದ್ರೆ ನಾನು ಒಂದೆರಡು ನಮ್ಮ Hotel Association ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅವ್ರು ಏನಂತಾರೆ, we want stability. ನೀವು ಯಾವುದೋ ಒಬ್ರು ಬಂದ್ರೆ ಅವರು ಅಟ್ಲೀಸ್ಟ್ ಒಂದು ವರ್ಷ 2 ವರ್ಷ ಕೆಲಸ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ಹಾಗಾಗಿ I once again ನಾನು ಈ ನಿಜವಾಗ್ಲೂ ಹೇಳ್ಬೇಕಾದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವರಿಗೆ ಮತ್ತು BDCC ಅವರಿಗೆ I congratulate once again for planning this. ಈ ಒಂದು ಎರಡೇ ಬ್ಯಾಚ್ ಅಲ್ಲ, ಇದು ಸಕ್ಸಸ್ ಆದರೆ ನಾವು ಇದನ್ನ ಇನ್ನೂ ಜಾಸ್ತಿ ಕಂಟಿನ್ಯೂಯೇಷನ್ ಬೇಸಿಸಲ್ಲಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ತಮ್ಮ ಕುಟುಂಬದವ್ರಿಗೆ, ತಮ್ಮ ಯಾರು ಫ್ರೆಂಡ್ಸ್ ಇರ್ತಾರೆ ಅವ್ರಿಗೂ ಈ ರೀತಿ ಒಂದು ಆಪರ್ಚುನಿಟಿ ಇದೆ ಅಂತ ತಾವೆಲ್ಲರೂ ತಿಳಿಸ್ಬೇಕು ಅಂತ ನಾನು ಮತ್ತೊಮ್ಮೆ ಕೇಳ್ಕೊಡ್ತೀನಿ. ಹಾಗೂ ತಾವೆಲ್ಲರೂ ಈ 45 ಡೇಸ್, 45 ದಿವಸದ ಏನು ಕಾರ್ಯಾಗಾರ ಇದೆ, ಇದನ್ನ ಅರ್ಥಪೂರ್ವಕವಾಗಿ ಕಂಪ್ಲೀಟ್ ಮಾಡ್ತೀರಾ ಅಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ಕಾರ್ಯಾಗಾರಕ್ಕೆ ಬಂದು ಭಾವಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು.
ಕಂಠಪ್ಪ ಅವ್ರಿಗೆ, DIC ಅವ್ರಿಗೆ, Chamber of Commerce ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವ್ರಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ತರಬೇತುದಾರರಿಗೆ ನನ್ನ ನಮನಗಳು. ಇದು ಒಂದು ತುಂಬ ವಿಶೇಷವಾದ ಒಂದು ಕಾರ್ಯಕ್ರಮ. ಯಾಕಂದರೆ ಸಾಮಾನ್ಯವಾಗಿ ಈಗ ಎಲ್ಲ ಯುವ ಪಾಪ್ಯುಲೇಷನ್ ಇದೆ, ಯುವ ಜನಾಂಗ ಇದೆ, ಅವ್ರಿಗೆ ಎಲ್ಲಕ್ಕಿಂತ ಪ್ರಾಬ್ಲಮ್ ಇದೆ ಎಜುಕೇಷನ್ ಆಗುತ್ತೆ. ಎಜುಕೇಷನ್ ಆದಮೇಲೆ ಕೆಲಸ ಸಿಗಲ್ಲ. ಕೆಲಸ ಸಿಕ್ಕರೂ ಸ್ವಲ್ಪ ತೆಗೆದು ಬಿಡ್ತಾರೆ ಅಂತಂತಾರೆ. ಈ ಕೆಲಸದವ್ರನ್ನೇ ಕೇಳಿದ್ರೆ, ಯಾರು ಕೆಲಸ ಕೊಡ್ತಾರೆ ಅವ್ರು ಕೇಳಿದ್ರೆ, ಯಾಕೆ ನೀವು ಕೆಲಸ ತಗೊಳ್ಳಲ್ಲ ಅಂತಂದ್ರೆ ಅವ್ರು ಅಂತಾರೆ, ಇಲ್ಲ ನಮಗೆ ಒಳ್ಳೆ ಟ್ರೈನ್ಡ್ ಸ್ಟಾಫ್, ತರಬೇತಿ ಪಡೆದವರು ಇವ್ರು ಬರಲ್ಲ ಅಂತ ಹೇಳ್ತಾರೆ. ಮತ್ತು ನಮ್ಮ ಯುವಕರು ಕೇಳಿದ್ರೆ ನಮಗೆ ನಮ್ಮ ಟ್ರೈನಿಂಗ್ ಕೊಡಲ್ಲ ಅಂತಂತಾರೆ. ಟ್ರೈನಿಂಗ್ ಕೊಟ್ಟರು ಎಲ್ಲಾದರೂ ಹೋಗಿ ಕೆಲಸ ಮಾಡಿದ್ರೆ ಒಂದೇ ಪ್ರಶ್ನೆ ಕೇಳೋದು, ಏನಪ್ಪ ನಮಗೆ ತರಬೇತಿ ಕೊಡಲ್ಲ, ತೆಗೆದಾಕ್ತಾರೆ ಅಂತ. ಸೊ ಈ ಒಂದು ಲಿಂಕ್ನ ಸಾಲ್ವ್ ಮಾಡೋಕ್ಕೋಸ್ಕರ ಈ ಒಂದು ನಾವು ತರಬೇತಿ ನಾವು ಇದು ಪ್ಲ್ಯಾನ್ ಮಾಡಿದ್ವಿ. ಸೊ ಮೊದಲನೇದಾಗಿ, ಎಲ್ಲಕ್ಕಿಂತ ಮೊದಲನೇದಾಗಿ ಯಾರ್ಯಾರು ತರಬೇತಿ ತಗೋತಾ ಇದ್ರೆ ನೀವು ಶ್ರದ್ಧೆಯಿಂದ ನೀವು ತರಬೇತಿ ತಗೋಬೇಕು. ಇದು ಸಾಮಾನ್ಯವಾಗಿ ನನ್ನ ಜೊತೆ ಓದೋರು, ಇಂಜಿನಿಯರಿಂಗ್ ಎಲ್ಲ ಓದೋರು ಅಮೆರಿಕಾಗೆಲ್ಲ ಹೋದಾಗ ಅಲ್ಲಿ ಎಲ್ಲರೂ ಫಸ್ಟ್ ವೇಟರಾಗಿ ಕೆಲಸ ಮಾಡಿದ್ದಾರೆ. ವೇಟರಾಗಿ ಒಂದು ವರ್ಷ 2 ವರ್ಷ ಕೆಲಸ ಮಾಡಿಕೊಂಡು ಆಮೇಲೆ ಸ್ವಲ್ಪ ಅಮೌಂಟ್ ತೊಗೊಂಡು ಆಮೇಲೆ ಎಜುಕೇಷನ್ ತೊಗೊಂಡಿದ್ದಾರೆ. ಸೊ ಎಲ್ಲ ಕಾಯಕವೇ ಕೈಲಾಸ ಅಂತ ನಿಮಗೆಲ್ಲ ಗೊತ್ತಿದೆ. ಎಲ್ಲ ಯಾವ ಕೆಲಸ ಮಾಡಿದ್ರು ಅದಕ್ಕೆ ಅದರದ್ದೇ ಆದ ಒಂದು ವೈಶಿಷ್ಟ್ಯ ಇದೆ, ಅದರದ್ದೇ ಆದ ಒಂದು ಇಂಪಾರ್ಟೆನ್ಸು ಇದೆ. ಸೊ ನೀವು ಯಾವುದನ್ನು ಇದು ತಿಳ್ಕೊಬೇಡಿ. ನೀವು ತರಬೇತಿ ಚೆನ್ನಾಗಿ ಕೊಡ್ತಾರೆ. ಆಮೇಲೆ ಲಕಿಲಿ ಸಾಮಾನ್ಯವಾಗಿ ಮಾನ್ಯ ಜಿಲ್ಲಾಧಿಕಾರಿ ಹೇಳಿದಾಗೆ ತರಬೇತಿ ಕೊಟ್ಟಾದ್ಮೇಲೆ ಏನಪ್ಪಾ ಅಂತ ಇರುತ್ತೆ. ಇಲ್ಲ, ತರಬೇತಿ ಕೊಟ್ಟಾದ್ಮೇಲೆ ಮುಂದೆ ಹೋಟೆಲು ಅಥವಾ ಎಲ್ಲೋ ಒಂದ್ ಕಡೆ ಕೆಲಸ ಕೊಡೋಕ್ಕೂ ಒಂಥರ ಅವರು ಸ್ವಲ್ಪ ಆಕ್ಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕ್ರಮ ತಗೋತಾ ಇದ್ದಾರೆ. ಸೊ ಎಲ್ಲಿ ನಿಮಗೆ ಕೆಲಸ ಸಿಗುತ್ತೆ ಅಲ್ಲಿ ತಾವು ಕೆಲಸ ಮಾಡಿ. ವಿತ್ ಟೈಮ್ ನೀವು ಸ್ವಲ್ಪ 6 ತಿಂಗಳು 1 ವರ್ಷ ಕೆಲಸ ಮಾಡಿಕೊಂಡು ನೀವು ಇಂಪ್ರೂವ್ ಆದಂಗೆ ಆದಂಗೆ ನಿಮ್ಮ ಸಂಬಳನೂ ಜಾಸ್ತಿ ಆಗುತ್ತೆ. ಸೊ ಇದ್ರ ಮೇಲೆ ಈ ಒಂದು ಟ್ರೈನಿಂಗ್ ಮೇಲೆ ತಾವು ಶ್ರದ್ಧೆ ಇಡಿ. ಇಷ್ಟು ಚೆನ್ನಾಗಿ ಟ್ರೈನಿಂಗು, ಇಷ್ಟು ಸ್ಮಾಲ್ ಕಡಿಮೆ ಟೈಮಲ್ಲಿ ಟ್ರೈನಿಂಗು ಕೊಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ಆಲ್ರೆಡಿ ಅದು ಒಂದು ಸೆಟಪ್ ರೆಡಿ ಮಾಡಿದ್ದಾರೆ. ನಾವು ಸಾಮಾನ್ಯವಾಗಿ ಅಡುಗೆ ನೀಡೋದಪ್ಪ ಇದ್ರಲ್ಲಿ ಏನು ತರಬೇತಿ ಅಂತ ನಾವು ತಿಳ್ಕೊಂಡ್ಬಿಡ್ತೀವಿ, ಅಥವಾ ಬೆಡ್ಶೀಟ್ ಹಾಸೋದ್ರಲ್ಲಿ ಏನಪ್ಪ ಇದರಲ್ಲಿ ತರಬೇತಿ ತಿಳ್ಕೊತೀವಿ. ಆದರೆ ಎಕ್ಸ್ಪೆಕ್ಟೆಡ್ ಸ್ಟ್ಯಾಂಡರ್ಡ್ಸ್ ಅಂದರೆ ಹೋಟೆಲ್ಗೆ, ದೊಡ್ಡ ದೊಡ್ಡ ಹೋಟೆಲ್ಗೆ ಹೋದಾಗ ಇದೇ ಥರ ಇರಬೇಕು ಅಂತ ತುಂಬ ಒಂದು ಸ್ಪೆಸಿಫಿಕ್ಸ್ ಆಗಿರುತ್ತೆ. ಬೆಡ್ಡನ್ನು ಈ ಥರನೇ ಮಡಚಬೇಕು, ಬೆಡ್ಶೀಟ್ನ ಈ ಥರನೇ ಮಡಚಬೇಕು, ಪಿಲ್ಲೋನ ಹೀಗೆ ಇಡಬೇಕು, ಈ ಥರ ಈ ಕನೆಕ್ಷನ್ ಇರಬಾರ್ದು. ಅಥವಾ ಊಟ ಮಾಡುವಾಗ ಸ್ಪೂನು ಫೋರ್ಕ್ ಅಂತ ಇರುತ್ತೆ, ಫೋರ್ಕ್ ಲೆಫ್ಟ್ ಸೈಡ್ ಎಡ ಕಡೆ ಇಡಬೇಕು, ಸ್ಪೂನ್ ಬಲಕ್ಕೆ ಇಡಬೇಕು. ಇದೆಲ್ಲ ಸ್ಪೆಸಿಫಿಕೇಶನ್ಸ್ ನಮಗೆ ಟ್ರೈನಿಂಗ್ ಕೊಡೋದೇ ಗೊತ್ತಾಗಲ್ಲ. ಸೊ ಇದು ನೀವು ಟ್ರೈನಿಂಗ್ ಸ್ವಲ್ಪ ತಗೊಂಡ್ರೆ ವಿತ್ ಟೈಮ್ ಆದಾದ್ಮೇಲೆ ನೀವು ಒಳ್ಳೆ ವೇಟರು ಅಥವಾ ಒಳ್ಳೆ ಸರ್ ಇದು ಆಗ್ತೀರಾ. ಆಮೇಲೆ ನಿಮಗೆ ಆರ್ಥಿಕವಾಗೂ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಬಳ್ಳಾರಿಯಲ್ಲೇ ಅಲ್ಲ, ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಹೋಗ್ಬಿಟ್ಟು ಅಲ್ಲಿ ನಿಮ್ಗೆ ಮಾಡಿದ್ರೆ ಅಲ್ಲಿ ಸಂಬಳ ಜಾಸ್ತಿ ಆಗುತ್ತೆ. ಸೊ ಈ ಸರ್ವತೋಮುಖವಾಗಿ ಈ ಒಂದು ಟ್ರೈನಿಂಗು ಮತ್ತು ಪಠ್ಯ ಪುಸ್ತಕವಲ್ಲ, ಪುಸ್ತಕದ ಟ್ರೈನಿಂಗ್ ಅಲ್ಲ ಇದು. ಯಾರು ಬೇರೆ ಬೇರೆ ಹೋಟೆಲಲ್ಲಿ ಕೆಲಸ ಮಾಡಿದ್ದಾರೆ ಅವ್ರು ಬಂದು ನಿಮಗೆ ತರಬೇತಿ ಕೊಡ್ತಾ ಇದ್ದಾರೆ. ಸೊ ಆದ ಕಾರಣ ಅವ್ರಿಗೆ ಹೋಟೆಲ್ದಲ್ಲಿ ಏನು ಬೇಕು ಅದೇ ನಿಮಗೆ ಪಾಠ ಮಾಡ್ತಾರೆ. ಸೊ ಶ್ರದ್ಧೆ ಇಟ್ಕೊಂಡು ಯಾವುದು ಬೇರೆ ಯೋಚನೆ ಮಾಡದೆ ಇದನ್ನ ಶ್ರದ್ಧೆಯಿಂದ ತಾವು ಕೆಲಸ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಈಗ ಆಗಲೇ ಮಾನ್ಯ ಜಿಲ್ಲಾಧಿಕಾರಿ ಹೇಳಿದ ಹಾಗೆ ಇದು ಸಕ್ಸಸ್ಫುಲ್ ಆದರೆ ಬಳ್ಳಾರಿಯಲ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಮತ್ತೆ ಏನೇನು ಬೇಕು ಅದನ್ನು ನಾವು ತರಬೇತಿ ಕೊಡೋಕ್ಕೆ ನಾವು ಸ್ವಲ್ಪ ರೆಡಿ ಆಗ್ತೀವಿ. ಸೊ ಈ ಒಂದು ಮೊದಲನೇ ಬ್ಯಾಚ್ ಅಂತ ಏನಿದೆ, ತಾವೆಲ್ಲ ಓಪನರ್ಸ್ ಇದ್ದೀರಾ, ಚೆನ್ನಾಗಿ ತಾವು ಬ್ಯಾಟಿಂಗ್ ಮಾಡಿದ್ರೆ ಈ ನಮ್ಮದು ಚೆನ್ನಾಗಿ ಸ್ಕೋರ್ ಚೆನ್ನಾಗಾಗುತ್ತೆ. ಸೊ ತಾವೆಲ್ಲರೂ ಚೆನ್ನಾಗಿ ಇದು ತರಬೇತಿ ಆಗಲಿ, ಇದು ಯಶಸ್ಸುಗೊಳಿಸಲಿ ಅಂತ ನಾನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
Thank you very much, sir. Sir, actually ಈ Hotel Management ಕೋರ್ಸ್ಗೆ ನಮ್ಮ
ಕೆಲಸ ಮಾಡ್ತಾ ಇದ್ದೇನೆ ಆಸ್ ಅ ಟೀಚಿಂಗ್ ಪ್ರೊಫೆಸರ್. ಇವಾಗ ಇಲ್ಲಿ ಬಂದು ಟ್ರೈನಿಂಗ್ ಕೊಡ್ಲಿಕ್ಕೆ ಬಂದಿದ್ದೇನೆ ಈಗ.
In Dharwad, sir. Now I am experienced in a Market College. I am teaching from the housekeeping and hotel management, sir.
Myself, Mallikarjun Gaud. I've been working with the industry from past 25 years. I'm an executive chef by profession. I did my hotel management from KLE College, Bangalore, and I do hotel, own 2, 3 hotels, in one in Chitradurga, one in Ballari. I'm a consultant for various properties across the globe. I've done at least 10, 12 projects across the globe. That's also it's a baby of a
Today, skill is important for every job. Theory is one part and skill is the money. That skill you are going to learn here. Seventh pass or failed ಅಂದ್ರೆ ನೀವು 10th ಅವರು ಬರ್ಬೋದು, ಡಿಗ್ರಿ ಅವರು ಬರ್ಬೋದು. ನೀವು ಚೆನ್ನಾಗಿ ಕಲ್ತ್ರೆ, ಲ್ಯಾಕ್ಸ್ ಟುಗೆದರ್ ಅಲ್ಲಿ ಬಂದು ನೀವು ಚೆನ್ನಾಗಿ ಮಾಡಿದ್ರೆ ನೀವು ಯಾವ ಲೆವೆಲ್ಗಾದ್ರೂ ಹೋಗ್ಬೋದು. ಸ್ಕಿಲ್ಸ್ ಕಲ್ತ್ರೆ ಯಾವ ಲೆವೆಲ್ಗಾದ್ರೂ ಹೋಗ್ಬೋದು. ಇದರಷ್ಟು ಪುಣ್ಯದ ಕೆಲಸ ಬೇರೆ ಯಾವುದು ಇಲ್ಲಿಂದ ನಾವು ನಿಮಗೆ ಜಾಬ್ ಅನ್ನು ಕೊಡಿಸ್ತೀವಿ. Only thing, you should be dedicated, determined ಕೊಡಬಹುದು. ನಾವು ಒಳ್ಳೆ ಟ್ರೈನಿಂಗ್ ಇಲ್ಲಿ ಕೊಡ್ತೀವಿ. ಆ ಟ್ರೈನಿಂಗ್ ಇಂದ ನೀವು ಜೀವನದಲ್ಲಿ ಸೆಟಲ್ ಆಗಿ.
ನನಗೆ ಇದೊಂದು ಆಪ್ಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಯಾಕಂದರೆ ಇಷ್ಟು ದಿನ ಅಪ್ಪ ಅಮ್ಮ ಯಾವ ರೀತಿ ಹೇಳ್ತಿದ್ರು ಅದೇ ರೀತಿ ಓದ್ತಾ ಇದ್ದೆ. ಇವಾಗ ಫಸ್ಟ್ ಟೈಮ್ ನಂಗೆ ಏನು ಇಷ್ಟನೋ ಅದನ್ನ ಮಾಡೋಕ್ಕೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ. ನನಗೆ ಇದು ಕುಕ್ಕಿಂಗ್ ಮಾಡೋದಂದರೆ ಭಾರಿ ಇಷ್ಟ. ನಮ್ಮಪ್ಪ ನೀನು ಕುಕ್ಕಿಂಗ್ ಮಾಡಿ ಏನು ಮಾಡ್ತೀಯಾ, ಅದ್ರ ಬದಲು ಓದ್ಕೋ, ಅದು ಕುಕ್ಕಿಂಗ್ ಮಾಡಿದ್ರೆ ಮನೇಲೂ ಮಾಡ್ಬೋದಲ್ಲ, ಮ್ಯಾರೇಜ್ ಆದಮೇಲೂ ಮಾಡ್ಕೋಬೋದಲ್ಲ ಅಂತ ಹೇಳ್ತಾ ಇದ್ರು. ಸೂರ್ಯ ಅಣ್ಣಂಗೆ thanks ಹೇಳಬೇಕು. ಬಂದ ತಕ್ಷಣ ಫಸ್ಟ್ ಹೇಳಿದ್ರು, ಈ ಥರ ಹಾಕು, ನಿಂಗೆ ಏನು ಇಷ್ಟ ಅದು ಮಾಡು.
ನೈಟ್ ಡ್ಯೂಟಿ ಮಾಡ್ತಿದ್ದೀನಿ ಬ್ಲೂ ಡಾರ್ಟಲ್ಲಿ. ನೈಟ್ ಡ್ಯೂಟಿ ಮಾಡಿ ಮತ್ತೆ 45 ಡೇಸ್ ಇಲ್ಲಿ ಬರ್ಬೇಕಂತೇಳಿ. ಯಾಕಂದರೆ ನಮ್ಮ ಅಣ್ಣವ್ರು ಅಬ್ರಾಡಲ್ಲಿ ಮಾಡ್ತಿದ್ದಾರೆ Hotel ಮ್ಯಾನೇಜ್ಮೆಂಟಲ್ಲಿ. ಒಂದು ಮಂತಿಗೆ 1.5 ಲ್ಯಾಕ್ ಇದೆ ಸರ್ ಸ್ಯಾಲ್ರಿ. ಹಾಗೆ ಮುಂಬೈಯಲ್ಲಿ ನಮ್ಮ ಅಳಿಯ ಇದ್ದಾರೆ. ಅವರು ಇವಾಗ ಅಂಬಾನಿ ಅವ್ರ ಮಗನ ಮದುವೆ ಇದೆಯಲ್ಲ ಸರ್, ಅದು ಮಾಡಕ್ಕೆ ಹೋಗಿದ್ದಾರೆ ಸರ್. ಹಂಗಾಗಿ ನನಗೆ ರೆಪ್ಯುಟೇಷನ್, Hotel Management ರೆಪ್ಯುಟೇಷನ್ ಗೊತ್ತಾಗಿ ನಾನು ಬಂದಿದ್ದೇನೆ ಸರ್ ಇಂಟ್ರೆಸ್ಟ್.
Ballari ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಹಾಗೂ Ballari district chamber of commerce ಹಾಗೂ ಜಿಲ್ಲಾ ಆಡಳಿತ ಇವರ ಸಂಯುಕ್ತದಲ್ಲಿ Hotel Management ಕಾರ್ಯಕ್ರಮ ಉದ್ಘಾಟನೆಗೆ ನಮ್ಮ ಜಿಲ್ಲಾಧಿಕಾರಿಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ರಾಹುಲ್ ಶರಣಪ್ಪ ಸಂಕನೂರ್ ಇವರು ಆಗಮಿಸಿದ್ದರು. ಹಾಗೆಯೇ ಇವತ್ತು ಉದ್ದೇಶ ಏನಂದರೆ, ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಬರುವಂಥ ಬಡ ಯುವಕ ಯುವತಿಯರಿಗೆ ಸಹಾಯವಾಗಲೆಂದು Zilla Panchayat ವತಿಯಿಂದ ಅನುದಾನ ಪಡೆದು ಉಚಿತ ತರಬೇತಿ ನಮ್ಮ ಸಂಸ್ಥೆಯಿಂದ ಪ್ರಾರಂಭ ಮಾಡಿದ್ದೇವೆ. ಈ ಸದುಪಯೋಗವನ್ನು ಎಲ್ಲ ಮಕ್ಕಳು ಪಡ್ಕೊಳ್ಳಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇವೆ.
ನಮ್ಮ Ballari ಡಿಸ್ಟ್ರಿಕ್ಟ್ ಚೇಂಬರ್ ಆಫ್ ಕಾಮರ್ಸಿಂದ ಈ ಒಂದು ಕೋರ್ಸ್ನ 45 ದಿವಸಗಳವರೆಗೆ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು 120 ಜನ ಈಗ ಅಡ್ಮಿಷನ್ ತೊಗೊಂಡಿದ್ದಾರೆ. ಅದರಲ್ಲಿ ಸ್ಕ್ರೀನಿಂಗ್ ಮಾಡಿ ಈಗ 60 ಜನಕ್ಕೆ ನಾವು ಸೆಲೆಕ್ಟ್ ಮಾಡಿಕೊಂಡು 60 ಜನಕ್ಕೆ ಟ್ರೈನಿಂಗ್ ಮಾಡ್ತೀವಿ. ಮತ್ತು ಅವರಿಗೆ ಮುಂದಿನ ಬ್ಯಾಚಲ್ಲಿ ಇನ್ನು ಉಳಿದಂಥವ್ರಿಗೆ ಅದನ್ನು ಅವಕಾಶ ಕೊಟ್ಟು, ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟು, ಅವರಿಗೆ 100% ಎಂಪ್ಲಾಯ್ಮೆಂಟ್ ಬರೋ ಹಾಗೆ ಅವ್ರಿಗೆ ಸ್ಕಿಲ್ಸ್ನ ಅಪ್ಸ್ಕಿಲ್ ಮಾಡಿ ಅವ್ರನ್ನ ಇಂಡಸ್ಟ್ರಿಯಲ್ಲಿ ಎಂಪ್ಲಾಯ್ಮೆಂಟ್ ಆಗಿ ಅಥವಾ ಎಂಪ್ಲಾಯೀಸ್ ಆಗಿ ನಾವು ಜಾಯಿನ್ ಮಾಡಿಸ್ತೀವಿ. Thank you.
ನಮ್ಮ Ballari District Chamber of Commerce ಕಡೆಯಿಂದ ಇದು Ballari ಮತ್ತು Ballari ಜಿಲ್ಲೆಯಲ್ಲಿರುವ ಯುವಕರಿಗೆ ಅನುಕೂಲವಾಗಲಿ ಅಂತೇಳಿ, especially first time of its kind in India, seventh pass or ಫೇಲ್ಡಿಗೆ ನಾವು hotel suppliers and housekeeping ಕೋರ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ಭಾಳ ಸ್ಕೋಪ್ ಇರೋ course and 100% employment ಇರುತ್ತೆ. ಈ ಥರ ಸೆವೆಂತ್ ಪಾಸ್ ಆರ್ ಫೇಲ್ಡ್ ಅವರಿಗೆ 45 ದಿನದಲ್ಲಿ Course ನಾವು ತರಬೇತಿ ಕೊಟ್ಟು ಸರ್ಟಿಫೈಡ್ Course ಅನ್ನೋದು ಎಲ್ಲಿ ಇಲ್ಲ. So first of its kind, 100% ಇದರಲ್ಲಿ ಅವ್ರಿಗೆ ಇಲ್ಲಿ ಟ್ರೈನಿಂಗ್ ತಗೊಂಡವ್ರಿಗೆ ಒಳ್ಳೆ ಜಾಬ್ ಸಿಗುತ್ತೆ. ಸೊ ನಾವು ಚೇಂಬರ್ ಕಡೆಯಿಂದ ನಮ್ಮ Hotel ಅವರಿಗೆ, ಟೂರಿಸಂ ಇಂಡಸ್ಟ್ರಿಗೆ, ಅನ್ಎಂಪ್ಲಾಯ್ಮೆಂಟ್ ಯೂತ್ಗೆ ಅನುಕೂಲವಾಗಬೇಕಂತ ಈ ಕೋರ್ಸನ್ನು ಮಾಡಿದ್ದೀವಿ. ಇದು 100% ಎಲ್ಲರೂ ಇದ್ರ ಉಪಯೋಗ ಪಡ್ಕೊಂಡು ಒಂದು ಜೀವನದಲ್ಲಿ ಸೆಟ್ಲ್ ಆಗೋಕ್ಕೆ ಭಾಳ ಅನುಕೂಲವಾದ Course ಅಂತ ಹೇಳೋದಕ್ಕೆ ಭಾಳ ಇಷ್ಟಪಡ್ತಾ ಇದ್ದೇನೆ.
Ballari ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಆಶ್ರಯದಲ್ಲಿ ನಡೀತಕ್ಕಂಥ Ballari ಸ್ಕಿಲ್ ಸೆಂಟರ್ನ ಇವತ್ತು Hotel Management ಕೋರ್ಸ್ನ ಇವತ್ತು ಇನಾಗ್ರೇಟ್ ಮಾಡಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳಂಥ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಹಾಗೂ ನಮ್ಮ ZP CEO ಆದಂಥ ರಾಹುಲ್ ಶರಣಪ್ಪ ಸಂಕನೂರ್ ಅವರು, ಹಾಗೆಯೇ ಜಾಯಿಂಟ್ ಡೈರೆಕ್ಟರ್ ಆದಂಥ DAC joint director ಆದಂಥ ಸೋಮಶೇಖರ್ ಅವರು ಮತ್ತು ಜಿಲ್ಲಾ ಏನು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ನ ಅಧಿಕಾರಿಗಳಾದಂಥ ಹಟ್ಟಪ್ಪನವರು. ಈಗ ನಮ್ಮ ಸಂಸ್ಥೆ ನಡೆಸ್ತಕ್ಕಂಥ ಈ ಸ್ಕಿಲ್ ಸೆಂಟರ್ನ ಏನು ನಾವು ಕಳೆದ 4 ವರ್ಷದಿಂದ ನಡೆಸ್ತಾ ಇದ್ದೀವಿ. ಇಲ್ಲಿವರೆಗೂ ಸರಿಸುಮಾರು 4,500ರಿಂದ 5,000 ಜನಗಳಿಗೆ ನಾವು ಸ್ಕಿಲ್ ಕೊಟ್ಟಿದ್ದೀವಿ. ನಮ್ಮ ಸಂಸ್ಥೆಯ ಕೆಲಸ ಕಾರ್ಯಗಳನ್ನು ನೋಡಿ ಜಿಲ್ಲಾಡಳಿತವರು ಮುಂದೆ ಬಂದು ಈ ನಮ್ಮ Hotel Management ಕೋರ್ಸ್ನ ನಮಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ನಾವು ಈ ಕೋರ್ಸನ್ನು ಯಶಸ್ವಿಯಾಗಿ ನಡೆಸ್ಕೊಳ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಯಶವಂತ್ ಅಂತ. ನಾನು ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನ ಚೇರ್ಮನ್ ಇದ್ದೀನಿ.
Okay, thank you sir.
Okay.